ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಟೈಮ್ ಬಂದು ಎಂಟು ಮುಕ್ಕಾಲು, ಎಂಟೂವರೆ, ಸಾರಿ ಎಂಟೂವರೆ. ಎಲ್ಲ ಕೆಲಸ ಆಯಿತು. ಶುಕ್ರವಾರದ ಬೆಳಿಗ್ಗೆ ಶುಭೋದಯ, ವೆರಿ ಗುಡ್ ಮಾರ್ನಿಂಗ್, ಶುಭೋದಯ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ ಶುಕ್ರವಾರದ ಬೆಳಿಗ್ಗೆನ ವ್ಲಾಗ್ನ ಎನರ್ಜೆಟಿಕ್ ಆಗಿ ಫುಲ್ಲು ಜೋಶಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel. ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೆಳಗ್ಗೆ ವಾರ ಪೂಜೆ ಎಲ್ಲ ಆಯಿತು. ದೀಪ ಎಲ್ಲ ಹಚ್ಚಿ ಇವತ್ತು ಆಫೀಸ್ ರೂಮ್ ಕೂಡ ನಾನೇ ಪೂಜೆ ಮಾಡಿದ್ದೀನಿ. ಸೊ ಎಲ್ಲ ಕೆಲಸ ಮುಗೀತು. ಫುಲ್ ಜೋಶ್ ಎನರ್ಜಿ. ಧೂಪ ಎಲ್ಲ ಹಾಕಿ ದೀಪ ಹಚ್ಚಿ ತುಪ್ಪ ದೀಪ ಎಲ್ಲ ಹಚ್ಚಿ ಮಂಗಳಾರತಿ ಮಾಡಿ ಯಪ್ಪ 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 ಸುಸ್ತಾಯಿತು. ಜೊತೆಗೆ ಪೂಜೆ ಸಾಮಾನು, ಹಾರ, ಹೂವು, ಸೀರೆ, ಬಳೆ, ತಾಂಬೂಲ, ಹಣ್ಣುಕಾಯಿ, ಹಾಲು ಮೊಸರು ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. Because ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ. ನಮ್ಮ ಮನೆ ದೇವರು ಹೋಗ್ತಾ ಇದ್ದೀವಿ. ನಾನು, ಸತೀಶ್, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಅವರಿಗೆ ರಜಾ ಇಲ್ಲ. ಸತೀಶ್ ಹೇಳ್ತಾಯಿದ್ರು ಆ್ಯಕ್ಚುಲಿ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ, ಬಟ್ ಅವ್ರಿಗೆ ರಜಾ ಇಲ್ಲದ ಕಾರಣ ನಾವು ಅವ್ರನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಏನೋ ಮರ್ತ್ಕೊಂಡೆ, ಅಡಿಕೆ ಅಡಿಕೆ ಎತ್ತಿಟ್ಕೋಬೇಕು. ಸೊ ಅದನ್ನೇ ಮರ್ತ್ಕೊಂಡು ಹುಡುಕ್ತಾ ಇದ್ದೀನಿ ಆವಾಗಿಂದ. ಎಲ್ಲ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್. ಸೊ ಏನು ಗೊತ್ತಾ, ಬೆಳಗ್ಗೆಯಿಂದ ಫ್ರೀನೇ ಇರಲಿಲ್ಲ. ಆ್ಯಕ್ಚುಲಿ ತುಂಬ ಬ್ಯುಸಿ ಇದ್ದೆ, ನಿಮಗೆ ಗೊತ್ತಿರುತ್ತೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಏನು ಎತ್ತ ಅಂತ. ನಮ್ಮ ಫ್ರಿಜ್ಜದು ಸೌಂಡು. ಕನಕಾಂಬ್ರ ಹೂವು, ಮಲ್ಲಿಗೆ ಹೂವು, ಗಣಗ್ಲು ಹೂವು, ಎಲೆ ಅಡಿಕೆ ಪ್ರತಿಯೊಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಎತ್ತಿಟ್ಕೋಬೇಕು, ತಟ್ಟೆ ಅಡಿಕೆ ಎತ್ತಿಟ್ಕೊಂಡೆ, ಎಲ್ಲ ಆಯಿತು. ಸೊ ಇವತ್ತು ಚಿತ್ರಾನ್ನ ಮಾಡಿದ್ದೀನಿ, ನಿಂಬೆಹಣ್ಣು ಚಿತ್ರಾನ್ನ. ಎಲ್ಲರೂ ರೆಗ್ಯುಲರಾಗಿ ಮಾಡ್ತಿರ್ತೀರ. ಸೊ ಆ ರೆಸಿಪಿ ಏನು ತೋರಿಸೋಂಥದ್ದಿಲ್ಲ. ಗಂಜಿ ಮಾಡಿ ಆ್ಯಕ್ಚುಲಿ ವಾಕ್ ಹೋಗಿ ಮನೆಗೆ ಬಂದು ಎಲ್ಲ ಕೆಲಸ ಈಗ ರೆಡಿ ಆಗಬೇಕು. ಎಲ್ಲ ಕೆಲಸ ಆಯಿತು. ಹರಿ ಬರಿ ಹರಿ ಬರಿ ಟೆನ್ಷನ್. ಸೊ ಮನೇಲೆಲ್ಲ ದೇವ್ರ ಮನೆಗೆಲ್ಲ ದೀಪ ಹಚ್ಚಿ ಧೂಪ ಹಾಕಿ ರಂಗೋಲೆ ಹೇಗಿದೆ, ದೇವ್ರ ಮನೆ ರಂಗೋಲೆ ಏನೇನಾಯಿತು ಅಂತ ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಒಂದು ಸಿಂಪಲ್ ಕಾಟನ್ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏನು ಮಾತಾಡ್ತಾ ಇದ್ದೀನೋ ಗೊತ್ತಿಲ್ಲ. ಇದು ಭೀಮ್ ನಮಾಸಲ್ಲಿ ಹಾಕೊಂಡಂಥ ಸ್ಯಾರಿ, ಇದೇ ಸ್ಯಾರಿನ ಹಾಕೋತೀನಿ. ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಶೆಕೆ ಶೆಕೆ. ಸೊ ಬೇಗ ಬೇಗ ರೆಡಿಯಾಗಿ ಸಿಗ್ತೀನಿ, ಸ್ಟೇ ಟ್ಯೂನ್. ಬೆಳಗ್ಗೆಯಿಂದ ಏನೇನಾಯಿತು ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಎಲ್ಲೂ ಹೋಗ್ಬೇಡಿ, ವಿಡಿಯೋ ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಆಫೀಸ್ ರೂಮೆಲ್ಲ ಪೂಜೆ ಮಾಡಿ ಬಂದೆ, ಸುಸ್ತಾಗ್ತಾ ಇದೆ.
ನನ್ನ ರೊಟೀನ್ ಸ್ಟಾರ್ಟ್ ಆಗೋದು ಮೂರು ಗಂಟೆಗೆ. ಬಾಗಿಲು ತೊಳೆದು ರಂಗೋಲೆ ಹಾಕಿ ನೋಡಿ ಒಂದು ಲೋಟ ಬಿಸಿನೀರು ಕುಡಿದು ಫುಲ್ಲು ಸ್ವೆಟ್ ಆಗಿದ್ದೀನಿ. ಇವಾಗ ವಾಕ್ ಹೋಗ್ತಾ ಇದ್ದೀನಿ. ಗೋಡೌನ್ ಲಾಕ್ ಮಾಡ್ಕೊಂಡು ಹೋಗಬೇಕು. ಈ ನಡುವೆ ಅಹಿತಕರ ಘಟನೆಗಳು ನಡೀತಾ ಇದೆ ನಮ್ಮ ಮನೆ ಹತ್ರ. ಸೊ ಇವತ್ತಿನ ರಂಗೋಲೆ ಈ ರೀತಿಯಾಗಿದೆ. ನಾನು ವಾಕ್ ಹೋಗೋಕ್ಕಿಂತ ಮುಂಚೆ ವ್ಲಾಗ್ನ ಮಾಡ್ಕೊಂಡಿದ್ದಂಥದ್ದು. ಏನೇನೋ ನಡಿಬಾರ್ದವೆಲ್ಲ ನಡೀತಾ ಇದ್ದಾವೆ. ಸೊ ಹಾಗಾಗಿ ಐದೂವರೆ ಕರೆಕ್ಟಾಗಿ ಮನೆಗೆ ಬರ್ತೀನಿ ವಾಕ್ ಮುಗಿಸ್ಕೊಂಡು. ಮನೆಗೆ ಬಂದ ತಕ್ಷಣ ಇನ್ನು ಮನೆ ಕೆಲಸಗಳು, ರೊಟೀನ್ಗಳು ನಿಮಗೆ ಗೊತ್ತಲ್ವ. ಸೊ ಹಾಗಾಗಿ ಗಂಜಿ ಮಾಡಿಟ್ಟು ಹೋಗಿರ್ತೀನಿ. ಸೊ ಗಂಜಿ ಎಲ್ಲ ಕುಡಿದು ಹಾಲೆಲ್ಲ ಕಾಯಿಸಿ ಇವತ್ತು ಹಿರಳಿಕಾಯಿ ಚಿತ್ರಾನ್ನ ಮಾಡಿದ್ದೀನಿ ಬಾಕ್ಸ್ಗೆ. ಸೊ ಹಿರಳಿಕಾಯಿ ಇತ್ತು ತುಂಬ, ಗೋಡೌನಲ್ಲಿ ತಂದಿದ್ದರು. ನಿಂಬೆಹಣ್ಣು ಅದು ಉಪ್ಪಿನಕಾಯಿ ಹಾಕೋಕ್ಕೆ. ಸೊ ಹಾಗಾಗಿ ಅದನ್ನೇ ತೊಗೊಂಡು ಚಿತ್ರಾನ್ನ ಮಾಡಿ ಎಲ್ಲ ಕಲಸಿಟ್ಬಿಟ್ಟು ಅವ್ರಿಗೆ ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ತಾ ಇದ್ದೀನಿ. ಆಮೇಲಿಂದ ಬೇಕಾದರೆ ಕಲಸೋಣ ಅಂತ. ಜೊತೆಗೆ ಕಾರ್ನ್ ಕೂಡ ಬೇಯಿಸಿ ಉಪ್ಪು ಖಾರ ಹಾಕಿದ್ದೆ. ಡಬ್ಬಿಗೆ ಬರೀ ಏನಾದರೂ ಕೊಡಬೇಕಲ್ವ, ಜೊತೆಗೆ ಸೀಬೆಹಣ್ಣು ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ ಕೊಟ್ಟಿಲ್ಲ ಅಂದರೆ ಮುಖ ಮುರಿತಾರೆ ಮಕ್ಕಳು. ಈ ಸೀಬೆಹಣ್ಣು ಆ್ಯಪಲ್ಲು ಎಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕೋವಾಗ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ, ತಿನ್ನಲ್ಲ. ಹಾಗಾಗಿ ಇದನ್ನು ಕಟ್ ಮಾಡಿ ಒಂದು ಐದು ಹತ್ತು ನಿಮಿಷ ಉಪ್ಪಿನ ನೀರಲ್ಲಿ ಡಿಪ್ ಮಾಡಿ ಬಾಕ್ಸ್ಗೆ ಹಾಕಿ ಫ್ರೆಶ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಕಪ್ಪಾಗಲ್ಲ. ನಾವು ಹೆಂಗೆ ಕಟ್ ಮಾಡಿ ಹಾಕಿರ್ತೀವೋ ಹಾಗೆ ಇರುತ್ತೆ. ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರು ಅಳವಡಿಸ್ಕೊಳ್ಳಿ. ಸೊ ಇದು ಒಂದು ನನ್ನ ಕಡೆಯಿಂದ ಟಿಪ್. ಸೊ ಇಷ್ಟೆಲ್ಲ ಮಾಡಿ ಡಬ್ಬಿ ಎಲ್ಲ ರೆಡಿ ಮಾಡಿ ಅವಳಿಗೂ ಕೂಡ ತಿಂಡಿ ಕೊಟ್ಟು, ಅವಳಿಗಿನ್ನೂ ತಲೆ ಒಣಗಿಸು, ಕೂದಲು ಬಿಚ್ಚು ಅಂದರೂ ಕೇಳ್ತಾ ಇಲ್ಲ, ತಿನ್ನಿಸ್ಕೊಡು ತಿನ್ನಿಸ್ಕೊಡು ಅಂತ ಹಠ ಮಾಡ್ತಿದ್ಲು. ನಂಗೆ ತುಂಬ ಕೆಲಸ ಇದೆ, ತಗೋ ಕುತ್ಕೊಂಡು ತಿನ್ಕೋ ನೀನು ಅಂತ ಹೇಳ್ತಾ ಇದ್ದೆ. ವಾರಗಳಲ್ಲಿ ಆಗಲ್ಲ, ಹಠ ಮಾಡ್ತಾಳೆ. ಸೊ ನಾನು ಈ ಕಡೆ ಪಾತ್ರೆಗಳೆಲ್ಲ ತೊಳೆಯೋಕ್ಕಾಕಿ ಅಡುಗೆ ಮನೆ ಸೆಲ್ಫೆಲ್ಲ ಕ್ಲೀನ್ ಮಾಡಿ, ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ, ವಾಟರ್ ಬಾಟ್ಲಿಗೆಲ್ಲ ಬಿಸಿನೀರು ಹಾಕಿ, ಶೂಸೆಲ್ಲ ಪಾಲಿಷ್ ಹಾಕಿ, ಯಪ್ಪ ಯಪ್ಪ ಒಂದು ಕೆಲಸನ ಎರಡು ಕೆಲಸನ ನೀವೇ ಹೇಳಿ. ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಒರೆಸಿ ಸಿಂಪಲ್ಲಾಗಿ ಈಗ ಪೂಜೆ ಮಾಡೋಣ ಅಂತ ಹೇಳಿ ಹೂವೆಲ್ಲ ತೊಗೊಂಡು ಆಫೀಸ್ ರೂಮ್ ಗೋಡೌನ್ ನಾನೇ ಪೂಜೆ ಮಾಡಬೇಕಾಗಿತ್ತು. ಸತೀಶು ನೀನು ರೆಡಿ ಆಗೋದೇ ಒನ್ ಅವರ್ ಮಾಡ್ತೀಯ, ನಾನು ಅಷ್ಟರಲ್ಲಿ ವಾಕ್ ಮಾಡ್ಕೊಂಡು ಬರ್ತೀನಿ ಅಂದ್ಕೊಂಡು ಹೊರಟೋದ್ರು. ನಾನಿಷ್ಟೆಲ್ಲ ಕೆಲಸ ಮುಗಿಸಿ, ಮನೇಲೆಲ್ಲ ವಾರ ಪೂಜೆ ಮುಗಿಸಿ, ಮನೇಲೆಲ್ಲ ದೀಪ ಅಂಟಿಸಿಟ್ಟು, ಆಫೀಸ್ ರೂಮೆಲ್ಲ ಪೂಜೆ ಮಾಡಿ, ಪೂಜೆಗೆ ಏನೇನು ಬೇಕಲ್ಲ ಹಣ್ಣು ಕಾಯಿ ಎಲ್ಲ ಹಿಂದಿನ ದಿನವೇ ತರಿಸಿಟ್ಟಿದ್ದೆ. ದೇವ್ರಿಗೆ ಮಡ್ಲಕ್ಕಿ ಕೊಡೋಣ ಅಂತ ನಮ್ಮ ಮನೆ ಹೆಣ್ಣು ದೇವ್ರಿಗೆ. ಸೊ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸೀರೆ, ಅದಕ್ಕೊಂದು ಬ್ಲೌಸ್ ಪೀಸು, ಬಳೆ, ಬಾಳೆಹಣ್ಣು, ಎಲ್ಲ ಥರ ಹಣ್ಣುಗಳು, ಕಾಯಿ, ಹೂವು, ಹಾರ ಪ್ರತಿಯೊಂದು ತರಿಸಿದ್ದೆ. ಅರಿಶಿಣದ ಕೊನೆ, ಬಾಗಿನ ಸಾಮಾನು ಅಂತಲೇ ಸಿಗುತ್ತೆ. ಸೊ ಮಡ್ಲಕ್ಕಿ ಕೊಡುವಾಗ ಅದು ಮೇಯ್ನಾಗಿ ಕೊಡಬೇಕು. ಇದನ್ನೆಲ್ಲ ರೆಡಿ ಮಾಡಿ ಅನು ಮಾಡಿ ಇಟ್ಕೊಂಡು ಒಂದು ಕಡೆ ಇಟ್ಕೊಂಬಿಟ್ರೆ ನನಗೆ ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ಬೇಗ ಬೇಗ ಫಟ ಫಟ ಅಂತ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡೋಕ್ಕೆ ನನಗೆ ಅರ್ಧ ಗಂಟೆ ಬೇಕು. ಸೊ ಗುರುವಾರ ಎಲ್ಲ ಮಾಡಿದ್ದೆ, ಹಾಗಾಗಿ ಏನಷ್ಟು ರಿಸ್ಕ್ ಆಗಲಿಲ್ಲ ನನಗೆ. ಸೊ ಶುಕ್ರವಾರನೂ ಕೂಡ ನಾನು ದೇವ್ರ ಸಾಮಾನು ಕಳಸ ಅದೆಲ್ಲ ಶುಕ್ರವಾರ ತೊಳೆಯಲ್ಲ, ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಲ್ವ, ಅದಕ್ಕೆ ಹೂವೆಲ್ಲ ಚೇಂಜ್ ಮಾಡಿ ಬೇರೆ ಹೂವೆಲ್ಲ ಹಾಕಿ, ಶುಕ್ರವಾರ ಆ್ಯಕ್ಚುಲಿ ಅದೆಲ್ಲ ತೊಳಿಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಹಾಮಂಗಳಾರತಿ ಎಲ್ಲ ಮಾಡಿ ಬೇಗ ಬೇಗ, ನನಗೆ ಒಂದೇ ಟೆನ್ಷನ್, ಸತೀಶ್ ಬರೋಷ್ಟರಲ್ಲಿ ನಂದೆಲ್ಲ ಕೆಲಸಗಳು ಮುಗಿದ್ಬಿಡ್ಬೇಕು ಅಂತ. ಸೊ ಅವರಂತೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರಿಗೆ ಅವ್ರದ್ದೇ ಸಾವಿರ ಕೆಲಸಗಳಿರುತ್ತೆ. ಅವು ಒಬ್ಬೊಬ್ಬರು ಗಂಡಸರು ಮನೇಲಿ ಹೆಲ್ಪ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಒಂದು ಲೋಟ ನೀರು ತೊಗೊಂಡು ಕುಡಿಯಲ್ಲ. ಸ್ವಲ್ಪ ಜನಕ್ಕೆ ಗೊತ್ತಿರತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅನ್ನೋರಿಗೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ನಾನು ರೆಡಿಯಾದೆ.
ಫೈನಲಿ ರೆಡಿ ಆದೆ. ಮೊನ್ನೆ ಹಾಸನಾಂಬೆಗೆ ಹಾಕೊಂಡು ಹೋಗಿದ್ನಲ್ಲ, ಅದೇ ಜುಮ್ಕಿ, ಅದೇ ಕರಿಮಣಿ ಸರ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸುಮಾರು ಜನ ಲಿಪ್ಸ್ಟಿಕ್ ಕಮ್ಮಿ ಮಾಡಿ, ಲಿಪ್ಸ್ಟಿಕ್ ಕಮ್ಮಿ ಮಾಡಿ ಅಂತ ಕಮೆಂಟ್ ಮಾಡ್ತೀರಾ. ಇದು ಲಿಪ್ಸ್ಟಿಕ್ ಅಲ್ಲ, ಈವಾ ಅವ್ರದ್ದು ಲಿಪ್ ಶೈನರ್. ಇದು ಹಾಕಿದ್ರೆ ಗ್ಲಾಸಿ ಲುಕ್ ಕೊಡುತ್ತೆ. ಲಿಪ್ಸ್ಟಿಕ್ ಹಾಕ್ದಂಗೆ ಅನ್ಸುತ್ತೆ, ಇದು ಲಿಪ್ಸ್ಟಿಕ್ ಅಲ್ಲ. ಸೊ ಸುಮಾರು ಜನ ಹೇಳ್ತಿರ್ತಾರೆ ಲಿಪ್ಸ್ಟಿಕ್ ಕಮ್ಮಿ ಮಾಡಿ, ಲಿಪ್ಸ್ಟಿಕ್ ಹೇಳೋರ್ಗೆ ಮಾತ್ರ. ಇದು ಲಿಪ್ಸ್ಟಿಕ್ ಅಲ್ಲ, ಅಲ್ಲ, ಅಲ್ಲ. ಓಕೆ, ಹೇಗೆ ಕಾಣ್ತಾ ಇದ್ದೀನಿ?
ಅಷ್ಟರಲ್ಲಿ ಸತೀಶ್ ಕೂಡ ಸ್ನಾನ ಮುಗಿಸಿ ಬಟ್ಟೆ ಹಾಕೊಂಡು ರೆಡಿಯಾಗಿ ಬಂದರು. ತಿಂಡಿ ತಿನ್ನಲ್ವಾ ಅಂತಂದರು. ನಾನಿಲ್ಲ ತಿನ್ನಲ್ಲ, ನೀವು ತಿನ್ನೋದಾದರೆ ತಿನ್ನಿ ಅಂತ ಅವ್ರಿಗೆ ಚಿತ್ರಾನ್ನನ ಕಲಿಸ್ಬಿಟ್ಟು ಕೊಟ್ಟೆ. ಚಿತ್ರಾನ್ನನ ಅಂತ ಹೇಳ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ನನಗೆ ಅರ್ಜೆಂಟಲ್ಲಿ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿದೆ. ಸ್ವಲ್ಪ ಕೊಡು ಅಂತ ಹೇಳಿ ನಾನು ಅಷ್ಟರಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅವರು ಕೂಡ ಬಟ್ಟೆ ಎಲ್ಲ ಹಾಕ್ಕೊಂಡು ಈಗ ನಾನು ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ. ಯಪ್ಪ ರಾಮ ಗೈಸ್, ಕರೆಕ್ಟಾಗಿ ಮನೆ ಬಿಟ್ಟಾಗ ಒಂಬತ್ತು ಗಂಟೆ. ಒಂಬತ್ತು ಗಂಟೆಗೇ ಟ್ರಾಫಿಕ್ ನೋಡಿ ನಮ್ಮ ಮೈಸೂರು ಸಿಟೀಲಿ. ನಮ್ಮ ಮೈಸೂರಂತೂ ಯಪ್ಪ ಯಾಕೆ ಹಿಂಗೆ ಆಗೋಯ್ತಪ್ಪ ಅಂತ ಅನಿಸತ್ತೆ ಒಂದೊಂದ್ಸಲಿ. ಏನೂ ಮಾಡೋಕ್ಕಾಗಲ್ಲ. ಸತೀಶು ಅದೇ ಥರ ಹೇಳ್ತಾಯಿದ್ರು, ಅರ್ಧ ಗಂಟೆಗೆ ಮೈಸೂರು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದ್ಬಿಡ್ತಾಯಿದ್ದೆ, ಸಂತೆಪೇಟೆ, ಗನ್ ಹೌಸ್ ಎಲ್ಲ ಕಡೆ ಸುತ್ಕೊಂಡು ಬಂದ್ಬಿಡ್ತಾಯಿದ್ದೆ. ಬಟ್ ಇವಾಗ ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ ಅಂದರೆ ಒಂದು ದಿನಾನೇ ಬೇಕಾಗತ್ತೆ ಅಂತ ಅದೇ ಮಾತಾಡ್ತಾಯಿದ್ರು. ಸೊ ನನಗಂತೂ ಎಲ್ಲ ಕಡೆ ಬೆವರು ಕಿತ್ಕೊಂಡು ಬರ್ತಾಯಿತ್ತು. ಫೈನಲಿ ನೋಸ್ ಪಿನ್ ಬೇರೆ ಚೇಂಜ್ ಮಾಡ್ಕೊಂಡಿದ್ದೀನಿ, ಸಣ್ಣದು ಹಾಕ್ಕೊಂಡಿದ್ದೀನಿ. ಇದು ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಮೈಸೂರು ಎಕ್ಸಿಬಿಷನ್ಸ್ ನೋಡೋಕ್ಕೆ ಒಂದು ಚಂದ. ಬಿಸಿಲು ನೋಡಿ, ಮೋಡ ನೋಡಿ ಹೆಂಗಿದೆ, ಬಿಸಿಲು ನೋಡಿ. ಸೊ ಇನ್ನೂ ಮೈಸೂರು ಎಕ್ಸಿಬಿಷನ್ಗೆ ಹೋಗಿಲ್ಲ ನಾವು, ಮಿಸ್ ಮಾಡ್ಕೋತಾ ಇದ್ದೀನಿ ಈ ಕೆಲಸ ಕೆಲಸ ಅಂತ ಅಂದ್ಕೊಂಡು, ಬ್ಯುಸಿ ಬ್ಯುಸಿ ಅಂದ್ಕೊಂಡು. ಇನ್ನು ಕಾರ್ತಿಕ್ ಮಾಸ, ದೀಪಾವಳಿ ಹಬ್ಬ ಕೂಡ ಬಂತು. ಇನ್ನು ಕಾರ್ತಿಕ್ ಮಾಸ ಸ್ಟಾರ್ಟ್ ಆದರೆ ಒಂದು ಒಂದೂವರೆ ತಿಂಗಳು ಸತೀಶ್ನಂತೂ ಮಾತಾಡ್ಸೋಕ್ಕಾಗಲ್ಲ, ಯಾಕಂದರೆ ಫುಲ್ಲು ಬ್ಯುಸಿ ಆಗಿಬಿಡ್ತಾರೆ ಅವರು. ಸಿಟಿ ಒಳಗಡೆ ಹೋದರೆ ತುಂಬ ಟ್ರಾಫಿಕ್ ಆಗುತ್ತೆ ಅಂತ ಹೇಳಿ ಉದಯಗಿರಿ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದರು. ಈ ರೋಡ್ಗೆ ಯಾಕಾದರೂ ಬಂದ್ವಪ್ಪ ಅನ್ನೋ ಥರ ಫೀಲ್ ಆಗೋಯ್ತು. ಯಾಕಂದರೆ ನಮ್ಮ ಮೈಸೂರು ಇದಾ, ನಮ್ಮ ಮೈಸೂರು ರೋಡ ಇದು ಅಂತ ಅನ್ಸತ್ತೆ ಒಂದೊಂದ್ಸಲಿ. ಫುಲ್ಲು ಗುಂಡಿ ಬಿದ್ದು ಹಾಳಾಗೋಗಿದೆ. ಯಾರಾದರೂ ನೈನ್ ಮಂತ್ಸ್ ಪ್ರೆಗ್ನೆಂಟ್ ಈ ರೋಡಲ್ಲಿ ಹೋದರೆ ಇಮಿಡಿಯೇಟಾಗಿ ಡೆಲಿವರಿ ಆಗಿಬಿಡುತ್ತೆ. ನಾನಂತ ಹೇಳ್ತಾ ಇದ್ದೆ, ನಿಧಾನಕ್ಕೆ ಹೋಗ್ರಿ, ನನಗೆ ಹೊಟ್ಟೆ ಒಳಗೆಲ್ಲ ಹುಳ ಬಿಟ್ಟಂಗೆ ಆಗ್ತಾಯಿದೆ. ಯಾಕಂದರೆ ನಾನೇನೂ ತಿಂದಿರಲಿಲ್ಲ. ಸತೀಶ್ ಸ್ವಲ್ಪ ಚಿತ್ರಾನ್ನ ಹಾಕ್ಕೊಡು ಅಂದರು, ಅವ್ರಿಗೆ ಕಲಿಸ್ಕೊಟ್ಟಿದ್ದಷ್ಟೇ.
ನನಗೆ ಇವಾಗ ಟ್ಯಾಬ್ಲೆಟ್ ಅದು ಇದು ತಗೋತೀನಲ್ವ ಗ್ಯಾಸ್ಟ್ರಿಕ್ಗೆ ಅದಕ್ಕೆ ಇದಕ್ಕೆ ಅಂತ, ಸ್ವಲ್ಪ ಹುಷಾರು ಬೇರೆ ಇರಲಿಲ್ವಲ್ಲ, ಹಂಗಾಗಿ ಹೊಟ್ಟೆ ಎಲ್ಲ ತೊಳಸ್ತಾ ಇತ್ತು.
ಒಂದು ಬೆಲ್ಲ ಮತ್ತು ಒಂದು ಕೊಬ್ಬರಿ ಬೇಕಾಗಿತ್ತು ತರಕ್ಕೆ ಅಂತ ಸತೀಶ್ ಅಂಗಡಿಗೆ ಹೋಗಿದ್ದಾರೆ.
ಈ ಮೈಸೂರು ಟ್ರಾಫಿಕ್ ನೆನೆಸ್ಕೊಂಡ್ಬಿಟ್ರೆ ಟೈಮ್ ಈಗೇನು ಜಸ್ಟ್ ಒಂಬತ್ತು ಗಂಟೆ, ಒಂಬತ್ತು ಗಂಟೆಗೆ ಇಷ್ಟು ಟ್ರಾಫಿಕ್, ಏನೂ ಮಾಡೋಕ್ಕಾಗಲ್ಲ.
ಒಳ್ಳೆ ಲೇಡೀಸ್ ಥರ ಲೇಟ್ ಮಾಡ್ತೀಯ ನೀನು. ಬೆಳಗ್ಗೆಯಿಂದ ಎದ್ದು ಎಷ್ಟು ಕೆಲಸ ಮಾಡಿದ್ದೀನಿ, ಆರಾಮ್ಸೆ ಫೋನು ಟಿ ವಿ.
ಯಾರು ನಾನಾ?
ಏ ನಾನು ರೀ ನ್ಯೂಸ್ ನೋಡ್ತಾ ಕೂತಿರ್ಲಿಲ್ವಾ?
ಯಾವ ಟಿ ವಿ ನೋಡಿದೆ ನಾನು? ಐದು ಹತ್ತು ನಿಮಿಷ ನ್ಯೂಸ್ ನೋಡ್ಬೇಕು ಬೆಳಿಗ್ಗೆ ಎದ್ದು. ಏನು ನೋಡೋದು? ನ್ಯೂಸ್ ನೋಡಿದ್ರೆ ಗೊತ್ತಾಗೋದು. ಹತ್ತು ನಿಮಿಷ ನೋಡ್ಲ ನ್ಯೂಸ್. ಆ ಹುಡುಗರು ಸ್ಕೂಲ್ಗೆ ಹೋಗ್ಬಾರ್ದು, ಅವ್ರು ಹೋದಾಗಲೇ ಎಂಟು ಕಾಲು ಎಂಟೂವರೆ.
ಅವ್ರು ಹೋದ್ರು ನೀನ್ ಪಾಡ್ ನೀವು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡ್ಕೊಂಡು ನೀ ಬಂದಿದ್ದೆ ಲೇಟು.
ಅವು ಬಿಟ್ಬಿಟ್ಟು ಹೋಗಿ ಕುಣ್ಕೊಂತಿರ್ತಾವ, ಅದೇ ಹೋಯ್ತವೆ ಅನ್ಕೊಂಡು.
ನಾನೇ ಆಫೀಸ್ ರೂಮ್ ಪೂಜೆ ಎಲ್ಲ ಮಾಡಿ, ಆಫೀಸ್ ರೂಮ್ ಪೂಜೆನೂ ಮಾಡಲಿಲ್ಲ ನೀನು.
ಹೀಗೆ ಅದು ಇದು ಮಾತಾಡಿಕೊಂಡು ಫೈನಲಿ ಹುಳ್ಳಿಕೇತ್ನಹಳ್ಳಿ, ಮೈಸೂರಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರೋವಂಥ ಹುಳ್ಳಿಕೇತ್ನಹಳ್ಳಿ. ಇದು ನಮ್ಮ ಮನೆಯ ಗಂಡ ದೇವರು. ಫಸ್ಟಿಗೆ ನಾವು ಶಂಭುಲಿಂಗೇಶ್ವರ, ಬಂದುಕಾರಲಿಂಗೇಶ್ವರ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಅಲ್ಲಿಗೆ ಬಂದ್ವಿ. ಬರವಾಗಲೇ ನಾನು ಪ್ರತಿಯೊಂದು ಎಲ್ಲ ಪೂಜೆ ಸಾಮಾನು, ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಬಂದಿದ್ದೆ. ಎಲೆ ಅಡಿಕೆ ಕಾಣಿಕೆ ಎಲ್ಲ ಇಟ್ಟು, ನೂರ ಒಂದು ರೂಪಾಯಿ ಕಾಣಿಕೆ ಎಲ್ಲ ಇಟ್ಟು, ಇದು ಶಂಭುಲಿಂಗೇಶ್ವರ ಬಂದುಕಾರಲಿಂಗೇಶ್ವರ ಅಂತ. ಸೊ ನಮ್ಮ ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿಸ್ಕೊಂಡು ಹೋಗೋಣ. ಈ ನಡುವೆ ನಮ್ಮ ಗ್ರಹಗತಿಗಳು ಸ್ವಲ್ಪ ಸರಿ ಇಲ್ಲ. ಸುಮಾರು ಜನ ಅರ್ಥ ಮಾಡ್ಕೋತೀರಾ, ಇಷ್ಟು ಸಂಪಾದನೆ ಮಾಡ್ತೀರಾ, ಇಷ್ಟು ದುಡಿತೀರಾ, ಖರ್ಚು ಅಷ್ಟೇ ಇರುತ್ತೆ, ನಿಮ್ಮ ವ್ಲಾಗ್ ನೋಡಿದ್ರೆ ನಮಗೆ ಗೊತ್ತಾಗತ್ತೆ ಅಂತ. ಎಸ್, ಅಫ್ಕೋರ್ಸ್ ಸಂಪಾದನೆ ಎಷ್ಟಿರುತ್ತೋ ಕಷ್ಟ ಖರ್ಚು ಕಷ್ಟನೂ ಅಷ್ಟೇ ಇರುತ್ತೆ. ಯಾಕೋ ನನಗೆ ಆರೋಗ್ಯ ಏರುಪೇರು ನಿಮಗೆ ಗೊತ್ತಾಗಿದೆ. ಸುಮಾರು ಸಲ ಈ ಈ ಇಯರ್ ಫುಲ್ಲು ತುಂಬ ಹುಷಾರು ತಪ್ತಾ ಇದ್ದೀನಿ. ಜನಗಳ ಕಣ್ಣು ಅಥವಾ ಈ ನಮ್ಮ ನೇಬರ್ ಅಕ್ಕಪಕ್ಕದವರು ಇರೋರು ಈ ನಿಂಬೆಹಣ್ಣು ಪ್ರಭಾವಗಳು ಏನೋ ಗೊತ್ತಿಲ್ಲ. ಸೊ ಫಸ್ಟಿಗೆ ಮನೆ ದೇವ್ರಿಗೆ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಅಡೆತಡೆಗಳಾಗತ್ತಂತೆ, ಅಷ್ಟು ಸುಲಭವಾಗಿ ದೇವರ ಅನುಗ್ರಹ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಅದು ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ಸತ್ಯ. ಸೊ ಫೈನಲಿ ಸತೀಶ್ನ ರೇಗ್ಕೊಂಡು ನಾವು ಹೋಗಲೇಬೇಕು ಬನ್ನಿ ಅಂತ ಹಠ ಮಾಡಿಕೊಂಡು ಮನೆ ದೇವ್ರಿಗೆ ಇವತ್ತು ಬಂದಂಥದ್ದು.
ಎಲ್ಲ ಡೆವಲಪಿಂಗ್ ಊರು ಇವಾಗ. ಆವಾಗೆಲ್ಲ ಶೆಡ್ ಶೆಡ್ ಥರ ಇತ್ತು, ಇವಾಗೆಲ್ಲ ತಾರಸಿ ಮನೆಗಳು. ಪಾಪ ಅವ್ರಿಗೂ ವಯಸ್ಸಾಗ್ಬಿಟ್ಟೈತೆ. ಅವ್ರವ್ರ ಮೊಮ್ಮಗ ಪೂಜೆ ಮಾಡಿದವರು.
ಹಾಂ, ಮೊಮ್ಮಗ ಅಂದ್ರೆ ಮಗಳ ಮಗನ?
ಹಾ ಹಾ, ಅವ್ರು ಇನ್ನೊಬ್ರು ಪುರೋಹಿತರು ಮಾಡ್ತಾರಲ್ಲ, ಅವರು ಅವ್ರ ಮಗ.
ಹಾಂ, ಅವನವ್ರ ಮಗ. ಹಾಂ, ದೊಡ್ಡ
ಇವಾಗ ನಮಗ್ ಪೂಜೆ ಮಾಡ್ಕೊಟ್ಟಿದ್ದೆ ಅವ್ರ ಮೊಮ್ಮಗ ಅವರು.
ಸೊ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಈಗ ಹುತ್ತೂರಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಗಂಡು ದೇವರು, ಆಮೇಲೆ ಹೆಣ್ಣು ದೇವರು. ಇವತ್ತು ಶುಕ್ರವಾರ, ನಾನು ಆಗಲೇ ಹೇಳ್ದಂಗೆ ಸೋಮವಾರ, ಮಂಗಳವಾರ, ಶುಕ್ರವಾರ ನಮಗೆ ವಾರ. ಸೊ ನಾನು ಗುರುವಾರನೂ ವಾರ ಮಾಡ್ತೀನಿ, ಶನಿವಾರನೂ ವಾರ ಮಾಡ್ತೀನಿ. ಇಷ್ಟು ದೇವ್ರ ಪೂಜೆ ಮಾಡ್ತೀನಿ, ಇಲ್ಲ ಅಂತ ಅಲ್ಲ. ಜನಗಳ ಕೆಟ್ಟ ಕಣ್ಣಿನ ದೃಷ್ಟಿ ಕೂಡ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ, ಹೀಗೆಲ್ಲ ಬದುಕಿದಾರಲ್ಲ, ಹೀಗೆಲ್ಲ ಬಾಳ್ತಾರಲ್ಲ ಅಂತ ಇದೆ.
ಯಾರ್ದು
ಸಾಕ್ಷಿ ಮಾಡಿದ್ರ
ಎಲ್ಲ ಕಬ್ಬಣ ಕಟ್ಟವ್ರಲ್ಲ, ಏನು ಹೇಳಲಿಲ್ವಾ ಅವರು?
ಏನೇನಿಲ್ಲ ಅವ್ರೇನು ನನಗೇನು ಮಾಡ್ತಾರೆ ಏನಿಲ್ಲ ಹೇಳಿದ್ರಿ
ಏ ಅವ್ರಿಗೆ ಇನ್ನೂ ಒಂದ್ ತಾರ್ಸಿ ಐತೆ.
ಏ, ಇದಾದ್ಮೇಲೆ ತಾನೇ ಮೇಲೆ ತಾರ್ಸಿ ಹಾಕೋದು.
ಹಾ, ಇದು ಎರಡನೇದು.
ಏ, ಅದ್ರ ಮೇಲೆ ರೂಮ್ ಮಾಡ್ತಾರೆ, ಇನ್ಯಾವ ತಾರ್ಸಿ ಮಾಡೋದು?
ಏ ಇಲ್ಲ ರೀ, ಮೂರು ಅದು ತ್ರೀ ಪ್ಲೆಕ್ಸ್ ಡೂಪ್ಲೆಕ್ಸ್ ಅಲ್ಲ, ಮೂರ್ ಫ್ಲೋರ್ ಅದು.
ಅರ್ಧ ಮಾಡ್ಕೋಬೋದು, ಟ್ಯಾಂಕಿ ಕೂರ್ಸ್ಬೇಕಾದ್ರೆ ಮೇಲೆ ಪೂರ್ತಿ ಮಾಡಾರ.
ಇಲ್ಲ ರೀ, ಹ್ಞೂ ಫುಲ್ ಮಾಡ್ತಾರ ನೋಡು ಇರು.
ಹಾಂ,
ಹ್ಞೂ ನನ್ಗೆ ಹೇಳವ್ರ ಅವ್ರಮ್ಮ ಹಂಗೆಲ್ಲ, ಅವ್ರು ಯಾಕೆ ಇಲ್ದೇ ಇರೋದೆಲ್ಲ ಹೇಳ್ತಾರ ಅವರು.
ಏನಂತ ಏನಂತ ಏನಕ್ಕೆ ಅವ್ರಿಗೆ ಮಾಡಿ ಕೆಲಸ ತ್ರೀ ಪ್ಲಸ್ ತಗೊಂಡು ಏನು ಮಾಡೋರು?
ಸರಿ ಮಾಡೋದು ಒಂದ್ಸತಿ ಲೈಫಲ್ಲಿ ಮನೆ ನೀಟಾಗಿ ಮಾಡ್ಕೊತವ್ರೆ
ಏ ಸರಿ, ಮನೆ ಅಷ್ಟು ಮನೆ ರೂಮ್ ತಗೊಂಡು ಏನು ಮಾಡೋರು? ಇರೋದು ಗಂಡ ಹೆಂಡ್ತಿ ಇಬ್ರು ಮಕ್ಳಿಗೆ.
ರೀ. ಯೋಗ ಹಾಲು, ಫಂಕ್ಷನ್ ಹಾಲು, ಹೋಮ್ ಥಿಯೇಟರ್ ಮಾಡ್ತಾವ್ರೆ ಮೇಲ್ಗಡೆ ಲಾಸ್ಟ್ ಫ್ಲೋರು, ಅದಕ್ಕೆ ಬೇಕಲ್ಲ ಫುಲ್ಲು ಹೋಮ್ ಥಿಯೇಟರ್ ಅಂದ್ರೆ.
ಇವಾಗ ಯಾರು ಮೇಲ್ಗಡೆ ಹತ್ತೋಗಿ ಹೋಮ್ ಥಿಯೇಟ್ರ್ ನೋಡೋರು ಈಗ? ಇಲ್ಲಿಂದ ಫಸ್ಟ್ ಫ್ಲೋರ್ ಹತ್ತಕ್ಕಾಗಲ್ಲ, ಹೋಮ್ ಥಿಯೇಟ್ರ್ ಯಾರು ಹತ್ತಾರೆ ಈಗ? ಏ
ಅವ್ರಿಗಂದ್ ಮಾಡ್ತಾವ್ರ, ಅವ್ರ ಫ್ಯೂಚರ್ ತಾನೇ ಮಾಡ್ಕೋತಾವ್ರ ಅವ್ರ ಮಕ್ಳು.
ಯಾರು ಹತ್ತಾರೆ ಈಗ? ದಿನಗಳು ಕಳೆದಂಗೆ ಕೆಳಗಿನ ಮೇಕೆ ರೂಮ್ಗೆ ಹತ್ತಲ್ಲ ಹುಡುಗರುಗಳಿಗೆ. ನಾವು ಮೂರು ಫ್ಲೋರ್ ಹತ್ಬಿಟ್ಟು ಹೋಗಿ ಹೋಮ್ ಥಿಯೇಟ್ರಿಗೆ ಹೋದವು ಈಗ.
ಎಲ್ಲಾರು ಹಂಗೆ ಹೋಮ್ ಥಿಯೇಟರ್ ಲಾಸ್ಟ್ನೇ ಫ್ಲೋರಲ್ಲಿ ಮಾಡ್ಕೊಳ್ಳೋದು, ಅಂಡರ್ ಗ್ರೌಂಡ್ ಅಲ್ಲಿ ಮಾಡ್ತಾರ.
ಏ ಯಾರು ಹತ್ತಲ್ಲ ಈಗೆಲ್ಲ ಹೊಡೆದು.
ಇದಕ್ಕೆಲ್ಲ ಫುಲ್ ಕಾಂಪೌಂಡ್ ಹಾಕ್ಬಿಟ್ಟವ್ರೆ.
ಯಾ
ಇದಿರ್ಲೇ ಇಲ್ಲ ಅಲ್ವಾ? ಈ ಮನೆ ಎಲ್ಲಿತ್ತು? ಏನ್ ಎಲ್ಲಾ ಕಡೆ ಮನೆ ಕಟ್ತವ್ರೆ, ದೇವಸ್ಥಾನದ ಪಕ್ಕನೇ ಕಟ್ಬಿಟ್ಟವ್ರೆ.
ಮನೆ ಎಲ್ಲ ಅದು ಮುಡಿ ಮುಡಿ ಕಟ್ಟೋದು, ಒಳಗಡೆ ಮುಡಿ ಇದ್ದಿದ್ದು ದೇವಸ್ಥಾನದ ಜಾಗಕ್ಕೆ ಯಾವ ಮನೆ
ಹ ಆ ಕಡೆ ನೋಡು, ಮುಂದಕ್ಕೆ ಇನ್ನ ರೋಡ್ ಎಷ್ಟ್ ಚೆನ್ನಾಗ್ ಮಾಡವ್ರೆ. ಆ ಮೇನ್ ರೋಡೆ ಶೂಟಿಂಗ್ ಮಾದೇಪುರ ರೋಡೆ ಗಬ್ ಬೀಳ್ಸಿಟ್ಟವ್ರೆ, ಗುಂಡಿ ಬೀಳ್ಸಿ.
ಬಂದ್ಬಿಟ್ಟಿರೋ ಹುಡುಗ ಇಲ್ಲಿ.
ಗಾಡೀಲಿ ಬಂದವ್ರೆ ಅವರಲ್ಲ, ಇವ್ರ್ಯಾರೋ ಬೇರೆ ಪುರೋಹಿತ್ರೇನೋ.
ಹತ್ತಿರದ ಸ್ಟೋರ್ಸ್ಗಳಿಗೆ ಹೋಗಿ ಸೂಪರ್ ಡೂಪರ್ ಡಿಸ್ಕೌಂಟ್ಸ್ ಪಡೆಯಲು.
ಮನೆಗೆ ಬಂದಿದ್ದೀವಿ. ಹುತ್ತೂರಮ್ಮ ದೇವಸ್ಥಾನ, ಹೆಣ್ಣು ದೇವರು. ಎಲೆ ಅಡಿಕೆ, ತಾಂಬೂಲ, ಹಣ್ಣು, ಕಾಯಿ, ಹೂವು, ಮಡ್ಲಕ್ಕಿ ಸಾಮಾನು ಪ್ರತಿಯೊಂದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೀರೆ, ಇದು ಸೀರೆ.
ಅವ್ರು ಹೇಳ್ತಾಯಿದ್ರು, ಮೇಡಮ್ ಬೆಳಗ್ಗೆ ಎಂಟು ಗಂಟೆಗೆ ಬಂದು ನೀವು ಪೂಜೆ ಕೊಟ್ಟಿದ್ರೆ ಸೀರೆ ಎಲ್ಲ ಅಮ್ಮನಿಗೆ ಉಡಿಸ್ತಾ ಇದ್ವಿ ಅಂತ. ಸೊ ಪರವಾಗಿಲ್ಲ, ಬರೋಷ್ಟ್ರಲ್ಲಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಲೇಟ್ ಆಗುತ್ತಲ್ವ. ನಾನು ತಟ್ಟೆ ಎಲ್ಲ ಮನೆಯಿಂದನೇ ತೊಗೊಂಡೋಗಿದ್ದೆ. ಎಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿ ಅವ್ರಿಗೆ ಅಲಂಕಾರ ಮಾಡಲಿಕ್ಕೆ ಕೊಡ್ತಾಯಿದ್ದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸುತ್ತ. ಸುಮಾರು ದಿನ ಆಗಿತ್ತು ನಾವು ಬಂದೇ ಇರಲಿಲ್ಲ. ಸೊ ನೋಡ್ಕೊಂಡು ಹೋಗೋಣ ಅಂತ ಗಣಪತಿಗೆ ಒಂದು ನಮಸ್ಕಾರ ಹಾಕ್ಕೊಂಡು, ಯಾಕಂದರೆ ಮೊದಲನೇ ಪೂಜೆ ವಿಘ್ನ ನಿವಾರಕ ವಿಘ್ನೇಶ್ವರಂಗೆ. ಸುತ್ತ ಇದೆಲ್ಲ ಟೇಲ್ಸ್ ಇರಲೇ ಇಲ್ಲ ಲಾಸ್ಟ್ ಸಲ ಬಂದಾಗ, ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನೇ ನೋಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು, ನಮ್ಮ ಉತ್ತೂರಮ್ಮ ದೇವರೇನೆಂದರೆ ಹುತ್ತದ ರೂಪದಲ್ಲಿ ನೆಲೆಸಿರೋಂಥದ್ದು, ಹುತ್ತದಲ್ಲಿ ಇರೋಂಥದ್ದು ಅಂತ. ಇಲ್ಲಿ ಹುತ್ತ ಕೂಡ ಇದೆ, ಉದ್ಭವ ಹುತ್ತ, ಅದಕ್ಕೂ ಕೂಡ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಪ್ರದಕ್ಷಿಣೆ ಹಾಕ್ಕೊಂಡು ಬಂದೆ.
ಸಕಲ ರೋಗ ನಿವಾರಕಿ ತಾಯಿ ಉತ್ತೂರಮ್ಮ, ಹುತ್ತದ ರೂಪದಲ್ಲಿ ನೆಲೆಸಿರೋ ತಾಯಿ ಉತ್ತೂರಮ್ಮ ನಮ್ಮ ಮನೆ ದೇವರು. ಎಲ್ರಿಗೂ ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು, ಆಯುರಾರೋಗ್ಯ ಆಯುಸ್ ಕೊಟ್ಟು ಕಾಪಾಡು ತಾಯಿ ಉತ್ತೂರಮ್ಮ. ಒಳ್ಳೇದು ಮಾಡು ಜಗನ್ಮಾತೆ ಜಗಜ್ಯೋತಿ, ಕಾಪಾಡು ತಾಯಿ ಕಾಪಾಡು. ಇದು ನಮ್ಮ ಮನೆ ದೇವರು ಗೈಸ್, ಹುತ್ತದ ರೂಪದಲ್ಲಿರೋ ಉತ್ತೂರಮ್ಮ ದೇವರ ದರ್ಶನ. ನಿಮಗೂ ಒಳ್ಳೆಯದಾಗಲಿ. ಹುಳ್ಳಿ ಕೇತ್ನಹಳ್ಳಿಲಿರೋ ಅಂಥ ಇದು ನಮ್ಮ ಮನೆ ದೇವರು. ಸೊ ಅದು ಗರ್ಭಗುಡಿ ತುಂಬ ಹೊಸ್ದಾಗೆಲ್ಲ ಮಾಡಿದ್ದಾರೆ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಒಂದೊಂದ್ಸಲಿ ಬರೋಷ್ಟರಲ್ಲಿ ಒಂದೊಂದು ಮಾಡಿರ್ತಾರೆ ಹೊಸ ಹೊಸದಾಗಿ.
ಈ ದೇವಸ್ಥಾನದಲ್ಲಿ ಏನು ಅಂದರೆ ಇಬ್ಬರು ಮೂರು ಜನ ಪುರೋಹಿತರಿದ್ದಾರೆ. ಯಾವ ಥರ ಅಂದರೆ, ಈಗ ನಮ್ಮದು ಒಂದು ವಟಾರ ಅಥವಾ ನಮ್ಮದು ಒಂದು ವಂಶ, ನಮ್ಮ ವಂಶಕ್ಕೆ ಬೇರೆ ಪುರೋಹಿತರು, ಬೇರೆ ವಂಶಕುಲಕ್ಕೆ ಬೇರೆ ಪುರೋಹಿತರು, ಆ ಥರ ನೇಮಿಸಿದ್ದಾರೆ. ನಮ್ಮದು ಶಿವಾರ, ಸೊ ನಮಗೆ ಬೇರೆ ಪುರೋಹಿತರು. ಅವರು ಬರೋ ತನಕ ಒಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡ್ತಾಯಿದ್ವಿ. ನಮಗೆ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಟ್ರಲ್ಲ, ಆ ಪುರೋಹಿತರೇ ಬರಬೇಕಿತ್ತು. ಸೊ ಫೈನಲಿ ಅವರು ಕೂಡ ಬಂದು ನಾನೇನೇನು ತಂದಿದ್ದೆ ಮಡ್ಲಕ್ಕಿ ಎಲ್ಲ ಇಸ್ಕೊಂಡು, ಅರ್ಚನೆಗೆಲ್ಲ ಇಸ್ಕೊಂಡು, ಕಾಣಿಕೆ ಎಲ್ಲ ಕೊಟ್ಟಿದ್ವಿ ಎಲೆ ಅಡಿಕೆ ಮೇಲೆ. ತಲೆ ಮೇಲೆ ಬಂದಿರೋದು ಎಲೆ ಮೇಲೆ ಹೋಗಲಿ ಅಂತ. ನಾನು ಸುಳ್ಳು ಹೇಳಿದ್ರು ಹ್ಞೂ ಅನ್ಕೋತೀರಾ, ನಿಜ ಹೇಳಿದ್ರು ಹ್ಞೂ ಅನ್ಕೋತೀರಾ. ಈ ನಡುವೆ ತುಂಬ ಏನೇನೋ ಕೆಟ್ಟ ಕೆಟ್ಟದೆಲ್ಲ ಆಗ್ತಾಯಿದೆ. ಅದನ್ನು ನಾನು ಹೇಳ್ಕೊಂಡ್ರೆ ಬರೀ ನಿಮ್ಮದಿದೆ ಅದೇ ಅಂತೀರ, ಬಟ್ ನಾವು ಅನುಭವಿಸ್ತಾ ಇರೋರು ನಮಗೇನೆ ಗೊತ್ತು. ಸೊ ಅದಕ್ಕೋಸ್ಕರ ನಮ್ಮ ತಲೆ ಮೇಲೆ ಏನೇನು ಬಂದಿದೆಯೋ ಅದೆಲ್ಲ ಈ ಎಲೆ ಮುಖಾಂತರ ದೇವರೇ ನೀನೇ ತಗೋಬೇಕು. ಕಣ್ಣಲ್ಲಿ ನೀರು ಬಂದ್ಬಿಡ್ತು ಇವತ್ತಂತೂ. ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು, ನಿರಾಳ ಅನ್ನಿಸ್ತು. ನಿದ್ರೆನೇ ಬರಲ್ಲ, ಏನೇನೋ ಕೆಟ್ಟ ಕೆಟ್ಟ ಕನಸು ಕಸಿವಿಸಿ. ಸೊ ಫಸ್ಟು ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳಿ ಬಂದಂಥದ್ದು. ಅವರು ಸೆಕ್ಯೂರಿಟಿ ಅವ್ರನ್ನ ನೋಡಿ ನಂಗೊಂಥರ ಮನ್ಸಿಗೆ ಬೇಜಾರಾಯಿತು. ಒಂಥರ ಸ್ವಲ್ಪ ಕೈಕಾಲೆಲ್ಲ ಸ್ವಾಧೀನ ಇಲ್ಲದೆ ಇರೋ ಥರ ಕೂತಿದ್ರು. ಪೂಜೆ ಮಾಡಿಸಿದ ಹಣ್ಣು, ಆ್ಯಪಲ್ಲು, ಸ್ವಲ್ಪ ದುಡ್ಡು ಎಲ್ಲ ಅವ್ರಿಗೆ ಕೊಟ್ಟು, ಏನೋ ಪಾಪ ಹೊಟ್ಟೆ ಪಾಡಿಗೆ. ಸೊ ಇಲ್ಲ ಮೇಡಮ್, ಇನ್ನೊಂದ್ಸಲಿ ಬರೋವಾಗ ಬೆಡ್ಶೀಟು ಬಟ್ಟೆ ಇದ್ದರೆ ತಂದು ಕೊಡಿ ಅಂತ ಕೇಳಿದ್ರು. ಸರಿಪಾ ಆಯಿತು ತಂದು ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದೆ. ಯಾರೇನೇ ಮಾಡಿದ್ರು ನಮ್ಮ ತಲೆ ಕಾಯೋಕ್ಕೆ ಕಾಪಾಡೋಕ್ಕೆ ನಾವು ನಂಬಿರೋ ಭಗವಂತ ಇರುವಾಗ ಯಾರೇನೇ ಮಾಡಿದರೂ ಅದು ಮೂರು ದಿನದ ಆಟ ಅವ್ರುಗಳದು ಅಂತ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಂತೂ ಯಾರಿಗೂ ಏನೂ ಕನಸಲ್ಲೂ ಕೂಡ ತೊಂದರೆ ಕೊಟ್ಟಿಲ್ಲ. ನನ್ನ ಲೈಫಲ್ಲೇ ಯಾಕೆ ಹೀಗೆಲ್ಲ ಆಗ್ತಾಯಿದೆ ದೇವರೇ ನೀನೇ ಕಾಪಾಡು ಅಂತ ಅಷ್ಟೇ ಕೇಳಿಕೊಂಡು ಸೊ ಫೈನಲಿ ಇವಾಗ ಹೊರಟ್ವಿ. ತುಂಬ ಬಿಸಿಲು ಮಾತ್ರ ಹಂಗೆ ಇತ್ತು. ನಾನೇ ತುಂಬ ಬರೀ ಕುಂಕುಮ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡಬೇಡಿ. ನನಗಿಷ್ಟ ಎಲ್ಲ ದೇವಸ್ಥಾನದಲ್ಲೂ ಎಲ್ಲ ಕುಂಕುಮ ಹಚ್ಕೊಳ್ಳೋಕ್ಕೆ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಹಚ್ಕೊಂಡಿದ್ದೀನಿ.
ಏನ್ ಮಾಡೋರು ಏನ್ ಗೊತ್ತಿಲ್ಲ, ಕುತ್ಕೊಂಡ್ಬಿಟ್ಟು ಅಲ್ಲಾಡ್ತಲ್ಲ, ಮೆಟ್ಲು ಬಿದ್ದೋಗೈತೆ.
ಹಿಂದೆಗಡೆ ಅದೇನೋ ಸೀಟು ಅದನ್ನ ಇದ್ ಮಾಡಿಸ್ಬೇಕು. ಒಂಟಿ ಕೊಪ್ಪಲು ತಾನೇ ಇದು?
ಸುಮಾರು ಜನ ಸತೀಶ್ ಅಣ್ಣನ ಕೈಲಿ ಮಾತಾಡಿಸಿ ಮಾತಾಡಿಸಿ ಸಿಸ್ ವೀಡಿಯೋದಲ್ಲಿ ಅಂತ ನನಗೆ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿರ್ತೀರ. ನೋಡಿದ್ರೆ ಖುಷಿಯಾಗತ್ತೆ. ಅಂದರೆ ನಾನು ಚೆನ್ನಾಗಿ ಮಾತಾಡ್ತಿರ್ತಾರೆ, ನಾರ್ಮಲಾಗಿ ಜೋವೇಲಾಗಿ ಮಾತಾಡ್ತಾರೆ. ವಿಡಿಯೋ ಆನ್ ಮಾಡಿಬಿಟ್ರೆ ಸಾಕು ಗಪ್ಚುಪ್ ಆಗ್ಬಿಡ್ತಾರೆ, ಒಂದು ಚೂರು ಮಾತಾಡಲ್ಲ ಅವರು. ನನಗೆ ಅದೇ ಬೇಜಾರು. ಸೊ ಹಿಂಗೆ ಮಾತಾಡಿಕೊಂಡು ಇಲ್ಲಿ ಒಂದು ನೆಲ್ಲಿಕಾಯಿ ಜ್ಯೂಸ್, ಆಮ್ಲ ಮತ್ತು ಕೇನ್ ಕಬ್ಬಿನ ಜ್ಯೂಸ್ ಮಿಕ್ಸ್ದು ಜ್ಯೂಸ್ ಕೊಡ್ತಾರೆ ನ್ಯಾಚುರಲಾಗಿ. ಎ ಬಿ ಸಿ ಜ್ಯೂಸ್ ಈ ಥರದ್ದೆಲ್ಲ ಸಿಗುತ್ತೆ. ಈ ಸ್ಪಾಟ್ ಇವಾಗ ಸತೀಶ್ಗೆ ಫೇವ್ರೇಟ್ ಆಗಿಬಿಟ್ಟಿದೆ. ಅಲ್ಲಿಗೆ ಕರ್ಕೊಂಬಂದರು. ಸೊ ನನಗೊಂದು ನೆಲ್ಲಿಕಾಯಿ ಜ್ಯೂಸು, ಅವ್ರಿಗೊಂದು A B G A B C. ನನಗೆ ಅದು ಯಾಕೋ ಒಂಥರ ಒಗ್ಗೊಗ್ರು ಅನಿಸುತ್ತೆ, ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ ಎ ಬಿ ಸಿ ಜ್ಯೂಸು. ನಿಮ್ಗೆ ಯಾರಿಗಾದ್ರೂ ಫೇವ್ರೇಟ್ ಅದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನೆಲ್ಲಿ ಮತ್ತು ಕಬ್ಬಿನ ಹಾಲು, ಆಮ್ಲ ಬೆಟ್ಟದ ನೆಲ್ಲಿಕಾಯ್ದು ಎರಡು ಮಿಕ್ಸ್ ತೊಗೊಂಡೆ. ಸೊ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಒಗ್ರಿರುತ್ತೆ, ಬಟ್ it's okay, healthy ಅಲ್ವಾ. ಅದೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ.
ದೇವಸ್ಥಾನದಿಂದ ಮನೆಗೆ ಬರ್ತಿದ್ದಂಗೆ ಕೆಲಸಗಳ ರಾಶಿ ನೋಡಿ. ಎಷ್ಟು ಬಟ್ಟೆ ಒಗ್ದಾಕಿದ್ದೆ ಬೆಳಗ್ಗೆ. Blanket, sofa cover, bed spread ಯಾಕೋ ಹನಿ ಆಗ್ತಾಯಿದೆ. ಬಂದ ತಕ್ಷಣ ಫಸ್ಟು ಬಟ್ಟೆಗಳು ಎತ್ಕೋತಾ ಇದ್ದೀನಿ. ಜ್ಯೂಸ್ ಕೊಡಿಸ್ಬಿಟ್ಟು ಬಟ್ಟೆ ಎತ್ಕೊಡ್ರಿ ಅಂದರೆ ಏವೋ ಹೋಗಿ ಎತ್ಕೋ ಅಂದ್ಬಿಟ್ರಯ್ಯ ಬೇರಿ ಗಾಡಿ ತೊಗೊಂಡು ಹೋದರು. ಸೊ ಬಟ್ಟೆಗಳು ಎತ್ಕೋತಾ ಇದ್ದೀನಿ, ಹನಿ ಆಗ್ತಾಯಿದೆ. ಸೊ ಕೆಲಸ ಕೆಲಸ ಕೆಲಸ, ಅಡುಗೆ ಮಾಡಬೇಕು, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಹನ್ನೆರಡು ಗಂಟೆ ಮನೆಗೆ ಬಂದಿದ್ದೀವಿ, ಹನ್ನೊಂದು ಮುಕ್ಕಾಲು. ಸ್ಟೇ ಟ್ಯೂನ್ ಆಯಿತಾ. ಅಡುಗೆ ಮಾಡಬೇಕು, ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹುಳ್ಳಿಕಾಳಿತ್ತು, ಹೆಂಗೋ ಕ್ಲೀನ್ ಮಾಡಿರೋದು, ಹುರಿತಾ ಇದ್ದೀನಿ. ಹುಳ್ಳಿಕಾಳು ಹುಳಿ ಮಾಡೋಣ ಅಂತ. ಸುಮಾರು ದಿನ ಆಯಿತು ಮಾಡೇ ಇಲ್ಲ. ತರಕಾರಿ ಏನೂ ಇಲ್ಲ, ಸೊ ಅದಕ್ಕೋಸ್ಕರ ಸಾಂಬಾರು ಪುಡಿ, ಈರುಳ್ಳಿ, ಟೊಮೆಟೊ, ಹುಣಸೆ ಹುಳಿ ಹಾಕ್ಬಿಟ್ಟು ಹುಳ್ಳಿಕಾಳು ಹಾಕ್ಬಿಟ್ಟು, ಸತೀಶ್ದು ಫೇವ್ರೇಟ್ ಇದು ಹುಳ್ಳಿಕಾಳು ಹುಳಿ ಮಾಡ್ತೀನಿ. ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ.
ಬಿಸಿಲು ಯಪ್ಪ ಯಪ್ಪ ಯಪ್ಪ, ಮಳೆ ಬರಂಗಾಯ್ತು. ಇವಾಗ ನೋಡಿದ್ರೆ ಹಾಕೊಂಡು ಚಚ್ತೈತೆ ಬಿಸಿಲು. ಸಾಂಬಾರು ರೆಸಿಪಿ ಸುಮಾರು ಸಲ ತೋರಿಸಿದ್ದೀನಿ, ಹುರುಳಿಕಾಳು ಹುಳಿ ಅಥವಾ ಹುರುಳಿಕಾಳು ಸಾರು. ಸೊ ಅದಕ್ಕೋಸ್ಕರ ಏನು ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳಿಲ್ಲ. First of all mobile battery ಕಮ್ಮಿ ಇದೆ, ಸೊ ಚಾರ್ಜ್ಗೆ ಹಾಕ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೋತಾ ಇದೆ. ಟೈಮ್ ಬಂದು ಒಂದೂವರೆ. ಅನ್ನ ಮಾಡಬೇಕು, ಮುದ್ದೆ ಮಾಡಬೇಕು. ಸಾಂಬಾರು ಇನ್ನೇನೋ ಫೈವ್ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ, ಸಾಂಬಾರು ರೆಡಿ ಆಗಿಬಿಡುತ್ತೆ. ಬಟ್ಟೆಗಳು ಎತ್ಕೋಬೇಕು.
ಸಿಂಪಲಾಗಿ ಸಾಂಬಾರು ಕೂಡ ಮಾಡಿದೆ, ವಿಷಲ್ ಕೂಡ ಆಗ್ತಾಯಿದೆ. ಸಾಂಬಾರು ಆಯಿತು. ರೈಸ್ ತೊಳೆದಿಟ್ಟಿದ್ದೀನಿ, ಅಕ್ಕಿ ರೈಸ್ ಮಾಡಿದ್ರೆ. ಸತೀಶ್ ಇಲ್ಲ, ಎಲ್ಲೋ ಹೋಗಿದ್ದಾರೆ, ಬಂದಮೇಲೆ ಮುದ್ದೆ ಮಾಡೋದಷ್ಟೇ. ಬ್ಯಾಲೆನ್ಸ್ ಬಟ್ಟೆಗಳು ಎತ್ಕೋಬೇಕು ಗೈಸ್.
ಸಾಂಬಾರಂತೂ ಸೂಪರಾಗಿ ಆಗಿತ್ತು. ಎಂತ ಹಾಕಿಲ್ಲ, ಬರೀ ಈರುಳ್ಳಿ ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ಹುಳಿ ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹುಳಿ. ಈ ರೆಸಿಪಿನ ಸುಮಾರು ಸಲ ತೋರಿಸಿದ್ದೀನಿ, ಹಳೆ ವ್ಲಾಗ್ಗಳು ಒಂದ್ಸಲ ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಸತೀಶ್ ಅಂತೂ ಚಪ್ಪರಿಸ್ಕೊಂಡು ತಿಂತಾರೆ. ಅವರಿಗೆ ಇದಕ್ಕಿಂತ ಹುಳ್ಳಿಕಾಳು ಉಪ್ಸಾರು ಮಾಡಿದ್ರೆ ಇನ್ನೂ ಫೇವ್ರೇಟ್. ನನ್ನ ಖಾರ ಯಾರಪ್ಪ ರುಬ್ತಾರೆ, ಉಪ್ಸಾರು ಖಾರ ಇರಲಿಲ್ಲ, ಇದ್ದಿದ್ದಿದ್ರೆ ಉಪ್ಸಾರು ಮಾಡಿಬಿಡ್ತಾಯಿದ್ದೆ. ಬೇಗ ಬೇಗ ಅರ್ಜೆಂಟಲ್ಲಿ ಮಾಡೋ ಸಾಂಬಾರ್ಸು ಸೂಪರಾಗಿ ಆಗುತ್ತೆ. ತೊ ತೆಳುಗಿತ್ತು, ಬರೀ ಕಾಯಿನ ತುರಿದ್ಬಿಟ್ಟು ಹಾಕಿದ್ದಂಥದ್ದು. ಈ ಥರ ಸಾಂಬಾರು ಸತೀಶ್ಗೆ ಫೇವ್ರೇಟ್, ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಬಿಗ್ ಬಾಸ್ ಎಲ್ಲ ನೋಡಿಕೊಂಡು, ಟಿ ವಿ ಎಲ್ಲ ನೋಡಿಕೊಂಡು. ನಾನು ರಾತ್ರಿ ಹೊತ್ತು ಬಿಗ್ ಬಾಸ್ ನೋಡೋಕ್ಕೆ ನನಗೆ ಟೈಮೇ ಸಿಗಲ್ಲ, ಯಾಕಂದರೆ ಮಕ್ಕಳದು ಓದಿಸೋದು ಬರ್ಸೋದು ಎಲ್ಲ ಇರುತ್ತೆ. ಯೂಶ್ವಲಿ ಸತೀಶ್ ಮಧ್ಯಾಹ್ನದೊತ್ತು ರೈಸ್ ತಿನ್ನಲ್ಲ, ಸ್ವಲ್ಪ ರೈಸ್ ಹಾಕಿಸ್ಕೋತಾರೆ ಅಂದರೆ ಅವ್ರಿಗೆ ಸಾಂಬಾರು ಇಷ್ಟ ಆಗಿದೆ. ಬಾಯಿ ಬಿಟ್ಟಂತೂ ಏನೂ ಎಕ್ಸ್ಪ್ರೆಸ್ ಮಾಡಲ್ಲ ಆ ವ್ಯಕ್ತಿ, ಇವಾಗಿಂದ ಅಂತಲ್ಲ, ಮದುವೆ ಆದಾಗಿಂದನೂ ಅಂಥ ವಿಷಯದಲ್ಲೆಲ್ಲ ಸ್ವಲ್ಪ ಸೈಲೆಂಟ್ ಅಂತಲೇ ಹೇಳ್ಬೋದು. ಸೊ ಊಟ ಮಾಡಿ ಒಂದೊಳ್ಳೆ ನಿದ್ದೆ ಮಾಡಿದೆ ಎರಡು ಅವರು. ನೋಡಿ ನೋಡ್ತಾ ಸಂಜೆ ಆಗೇ ಹೋಯ್ತು. ಮಕ್ಕಳು ಸ್ಕೂಲಿಂದ ಬಂದರು, ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಶೂ ಸಾಕ್ಸ್ ಎಲ್ಲ ತೊಳೆಯೋಕೆ ಹಾಕಿದ್ರು. ಅದನ್ನೆಲ್ಲ ತೊಳೆದ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಕೂತಿದ್ದೆ. ದೀಪಾವಳಿ ಹಬ್ಬ ಹತ್ರ ಬಂತಲ್ವ, ಸೊ ಸ್ಕೂಲಿಂದ ಇಬ್ಬಿಬ್ಬರು ಎಲ್ಲ ಎರಡೆರಡು, ಇಬ್ಬರು ಮಕ್ಕಳಿಗೂ ಎರಡೆರಡು ದೀಪಗಳನ್ನ ಕೊಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ಅಮ್ಮ ಇವತ್ತೇ ಅಂಟಿಸ್ತೀನಿ ನಾನು, ಇದಕ್ಕೆ ಪೇಂಟ್ ಮಾಡ್ತೀನಿ, ಡೆಕೋರೇಟ್ ಮಾಡ್ತೀನಿ, ನಮ್ಮ ಸ್ಕೂಲಲ್ಲಿ ನಮ್ಮ ಮ್ಯಾಮ್ ಹೇಳಿದ್ದಾರೆ, ಅದೇನೇನೋ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾಯಿದ್ಲು. ಸೊ ಪ್ಲೇನ್ ಮಣ್ಣಿನ ದೀಪಗಳು ಪ್ರತಿ ಸಲ ಎರಡು ಕೊಡ್ತಾರೆ. ಸೊ ಅಮ್ಮ ಅವನದಕ್ಕೂ ಅವನದು ಈಸ್ಕೊಡು ಅಣ್ಣಂದು, ನಾನು ಅದಕ್ಕೆಲ್ಲ ಪೇಂಟ್ ಮಾಡಿ ಕುಂದನ್ ವರ್ಕ್ ಹಾಕಿ ಮಾಡ್ತೀನಿ ಅಂತ ಏನೇನೋ ಹೇಳ್ತಾಯಿದ್ಲು. ಸರಿ ನಾನು ಆಯಿತು ಹೋಮ್ವರ್ಕ್ ಮುಗಿಸು, ಆಮೇಲೆ ಅದೇನು ಮಾಡುವಿ ಅಂತೆ ಅಂತ ಕೂಡ ನಾನು ಹೇಳ್ತಾ ಇದ್ದೆ. ಎಷ್ಟು ಬೇಗ ಸಂಜೆ ಆಗೋಯ್ತಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ನಾನು ಕೂಡ ಕೈಕಾಲು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಸಂಜೆ ಕೂಡ ಪೂಜೆ ಮಾಡಬೇಕಲ್ವ, ಸೊ ಸಂಜೆ ಕೂಡ ಧೂಪ ಹಾಕಿ ತುಪ್ಪ ದೀಪ ಎಲ್ಲ ಹಚ್ಚಿ ಇವಾಗ ಯದು ಪಾಪು ಬರ್ತಾನೆ ಆಟ ಆಡೋಕ್ಕೆ ಅನ್ಕೋತಾ ಇದ್ದೆ, ಅಷ್ಟ್ರಲ್ಲಿ ಬಂದೇ ಬಿಟ್ಟ.
ಪಲ್ಲವಿ ಪಟಾರ್ ಮಾಡ್ತಾಳೆ, ತಿನ್ಬಾರ್ದು ಲಾಲಿಪಾಪು ಜಾಸ್ತಿ. ಏನು
ಲಾಲಿಪಾಪು ಕಿತ್ಕೊಳಕ್ ಹೋಯ್ತಾನೆ ಮೋದಿ ಇತ್ತದನ.
ಖಾಲಿ ನಡಿ, ಕುತ್ಕೊಂಡು ಓದ್ಕೊ ನೀನು.
ಹಾಂ, ಹೋಗು, ಆಂಟಿ ಬಂತು.
ಕೊಟ್ಬಿಡ ಮೋದಿತು, ಕೊಟ್ಬಿಡ, ಅಳ್ತವನೆ.
ಕೊಡು.
ನಾ ಬಾಯಲ್ಲಿ ಕಚ್ಚಿ ಅವಂದು.
ತಿನ್ಕೊಂಡಾಯ್ತು.
ಎಷ್ಟದು?
Five rupee.
ಎಲ್ಲಿ ಎಲ್ಲಿ ಸಿಕ್ತು?
ವಿಕ್ಕಿ ತಂದಿರೋದು.
ಎಲ್ಲಿಂದ?
ನಾನೇನು ಕೇಳಿದ್ರೆ
ಆ ಅಂಗಡಿಯಿಂದ.
ನಿಂಗೆ ಗೊತ್ತಾ?
ಹ್ಞೂ ಹ್ಞೂ.
ಗೊತ್ತಾ ಯಾವ ಅಂಗಡಿ ನಿಂಗೆ? ಪಪ್ಪು
ಅಣ್ಣ.
ಆಂಟಿ.
ಅಣ್ಣ.
ಆಂಟಿ ದುಡ್ಡು ಕೊಟ್ಟಿದ್ದು.
ಅಣ್ಣ ಮದೀತು.
ಆ ಶ್ವೇತಾ ಆಂಟಿ ದುಡ್ಡು ಕೊಟ್ಟಿದ್ದು.
ಗತ್ತಿದ್ದು.
ದುಡ್ಡು ಕೊಟ್ಟಿದ್ಯಾರೋ ಚಾಕಿ ತರಕ್ಕೆ?
ಅಣ್ಣ.
ಏಯ್ ಶ್ವೇತಾ ಆಂಟಿ.
ಅಣ್ಣ.
ವಾ ಶ್ವೇತಾ ಆಂಟಿ, thank you ಹೇಳ ಆಂಟಿಗೆ. Thank you so much ಹೇಳ್ಬೇಕು ಆಂಟಿ.
ತಂಗಿ ಟೊಮೆಟೊ.
ಹ್ಞೂ, ಲವ್ you ಹೇಳ್ಬೇಕು.
ಗಾಯಲ.
ಇಲ್ಲಿ ಗಾಯ. ನೀ ಲವ್ you ಹೇಳ್ಬೇಕು ಆಂಟಿಗೆ.
ಇಲ್ಲಿ
<laughs> ಯಾರು ಕೊಡ್ಸಿ ಚಾಕ್ಲೇಟು?
ಅನ್ನ.
ಬಬ್ಬಕ್ಕ.
ಯಾಯ್ ಶ್ವೇತಾ ಆಂಟಿ,
ಬಾಬಾ.
ಗುದ್ಬಿಡ್ತೀನಿ ಕುಳ್ಳು ನಿಂಗೆ.
ದುಬ್ಬತ್ತೀನಿ. ನಿಂಗೆ.
ಚಾಕ್ಲೇಟ್ ಯಾರು ಕೊಡ್ಸಿದ್ದು?
ಅನ್ನ.
ಯಾ ತರ್ಸ್ಕೊಟ್ಟಿದ್ ಯಾರು? ಕೈಯೆಲ್ಲ ಗಲೀಜು ಮಾಡ್ಕೊಂಡಲ್ಲ ಯದಪ್ಪ ತೋ ಪೋಲಿ.
ಮೆತ್ತಗ ಆಂಟಿಗೆ.
ಏಟ್ ಕೊಡ್ತೀನಿ ಮಾಡಬಾರ್ದು, ಬರೀ ಬ್ಯಾಡ್ ಬ್ಯಾಡ್ ಬುದ್ಧಿ ಹೇಳ್ಕೊಡ್ತೀಯ. ಆಯ್ತಾ ಕಲ್ತು ನಿಂದು? ಈಗ ಕಳಿಸ್ತೀನಿ ಇಬ್ರು ಮನೆಗೆ, ಅವರಿಬ್ರು ಕಲಿಬೇಕು ಬೇಗ. ಹಾಂ, what was Michael Stone's best personal recording?
Michael Stone best person in the uh, Olymp- National Junior Olympic in the seventeen feet and ninety nine and half inches.
What kind of stories did ಮ ನಾನು ತ್ರೀ ತ್ರೀ
ಅಷ್ಟೇ ಗೊತ್ತು. ಆ ತಗೋ, ಫೋರ್ತ್ ಅಂತ ಗೊತ್ತು. Michael mother tell him tell story about a numeral sto numeral story when he was grown flying up grow grow flying up of growing ತಗೊಂಬಂದೆ.
ಕರೆಕ್ಟಾಗಿ ಹೇಳು. ಯಪ್ಪ, ತಗೊಳ್ಳಿ ಕೊಡಿ ನೀವು ಫಸ್ಟ್, ಅದನ್ನೆಲ್ಲ ಮುಟ್ಟಬೇಡಿ.
ತಗೊಳ್ಳಿ ತಗೊಳ್ಳಿ.
ಏಯ್, ಕರೆಕ್ಟ್ ಅದು ಕೋಲಲ್ಲ.
ಕೊಡು. ಹಾಂ, ಬಿಡು ಬಿಡು, ಸರಿ ಕುತ್ಕೋ, ಸಿಟ್ ಪ್ರಾಪರ್ಲಿ.
ಕರೆಕ್ಟ್ ಕೋಲು.
ಕೊಡಪ್ಪ ಅದು ಕೋಲ್ ಕೊಡು, ಅವ್ನ ಕೈಗೆ ಕೊಡ್ಬೇಡ. ಒಡಗಿಡ್ಕೊಂಡು ಬುಂಡೆಗೆ. ಹ್ಞೂ, who mentioned Michael's training? ಹೌದಾ?
ಆಯ್ತು.
ನಂಗೆ ಕೊಡಲ್ವಾ ನಿನ್ನ ನಮ್ಮ ನಿಮ್ಮ ಮನೇಲಿ ಇರೋದು?
ಕದಲ್ಲ.
ಹಾಂ, ನಾ ಡೈಲಿ ಕೊಡ್ತೀನಿ ನಿಂಗೆ.
ನಾನು ಕೊಡ್ತೀನಿ, ಕೊಡ್ತೀನಿ ನಾನು.
ಎಷ್ಟು ದಪ್ಪದೈತೆ ನಿಮ್ಮ ಮನೇಲಿ? ಅಷ್ಟು ದಪ್ಪದೈತಾ?
ತಪ್ಪು. ಇಲ್ಲ ಮುದುವೆ.
ಯಾರು ತಂದಿದ್ದು?
ಅಪ್ಪ.
ಅಪ್ಪ ತಾತ. ಯಾವಾಗ ತತ್ತು?
ತಂದೆ ತತ್ತು.
ಸಂಜೆ ತಾತ? ನಿಜನೇನು?
ಇಲ್ಲ.
ಮತ್ತೇನೇನೋ ಹೇಳ್ತವನೆ ಇಷ್ಟು ದಪ್ಪ.
ತಂದೆ ತತ್ತು.
ಹೌದಾ?
ಅಯ್ಯೋ.
ನನಗೆ ಆ
ಕತ್ತಲ್ಲ. ಕತ್ತೀನಿ.
ಮತ್ತಿವಾಗ ಕೊಡಲ್ಲ ಅಂದೆ?
ಕತ್ತೀನಿ.
ಕೊಡ್ತೀಯಾ? ನಿಜ ಕೊಡ್ತೀಯಾ?
ಕತ್ತೀನಿ.
ಹೇಳು.
ಮದ ಕತ್ತೀನಿ.
ಹ್ಞೂ ಆಯಿತು, ತಿನ್ನು, ಚಲ್ಬೇಡ.
ಆಯ್ತು.
ಹ್ಞೂ, ಕಾಲು ಮಡ್ಚು,
ಆಯ್ತು ಅಂತ ಆಯ್ತು.
ಕಾಲು ಮಡ್ಚು ನೋಡೋಣ ಹೆಂಗೆ ಮಡ್ಚತೀಯ? ಹಂಗಲ್ಲ, ಚಕ್ಕಬಕ್ಲೆ ಹಾಕೋಬೇಕು.
ಸರ್ಕಲ್ ಹೊಡಿತಾ ಇದೆಯಲ್ಲ ಪೆದ್ದ.
ನಿನ್ನ ಬೆನ್ನಿಗೆ ನಾನು ಫ್ರೆಂಡ್.
ಈಗ ನೀನಂದಾನೆ
ಆನೆ ಬತ್ತಂದಾನೆ ಯಾವ ಊರಾನೆ ನೀನೇ ನನ್ನ
ಅನ್ನೇ
ಇಲ್ಲಿ ಈಗ ಯಾಕೆ ಬಂತು?
ಎದಪ್ಪನ್ ತಿನ್ಕೋಗಕ್ ಬಂತು,
ಎದು ನೋಡಕ್ ಬಂತು. ಎದುಗೇನ್ ತಂತು?
ಚಾಕಿ ತಂತು,
ಕಾಯಿ ಬೆಲ್ಲ ತಂತು.
ಏಯ್ ಚಾಕಿ ತಂತು ಎದಪ್ಪಂಗೆ ಲಾಲಿಪಪ್ಪು.
ಕೊಬ್ಬರಿ ಬೆಲ್ಲ ತಂತು.
ಆಂಟಿ ಬೇಕಾ ಬೊಬ್ಬಕ್ಕ ಬೇಕಾ?
ಬಾಬಾ
ಆಂಟಿ ಬೇಡ ಬೇಡ,
ಆಂಟಿ ಬೇಡ ಬೇಡ ಆಂಟಿ,
ಬೇಡ
ಚೆನ್ನಾಗಿಲ್ಲ ಆಂಟಿ.
ಹೋಗು ಬಾಯ್. ಹೋ ನಿನ್ ಜೊತೆ ಮಾತಾಬೇಡ, ನನ್ನ ಜೊತೆ
ಆಂಟಿ ಕಕ್ಕ ಬಾ.
ಭಾರತಿ
ಮಾತಾಬೇಡ.
ಆಂಟಿ ಬೇಕಾ ಬೊಬ್ಬಕ್ಕ ಬೇಕಾ?
ಆಂಟಿ ಬೇಡ,
ಬೊಬ್ಬಕ್ಕ ಯಾಕೆ?
ತನ್ನಿಲ್ಲ
ಚೆನ್ನಾಗಿಲ್ಲ.
ಏಯ್ ಉಂಡಮರಿ ಕೋಳಿ ಮರಿ
ಆಂಟಿನೂ ಬೇಕು, ಬಬ್ಬಕ್ಕನೂ ಬೇಕು,
ಬೊಬ್ಬಕ್ಕ ತಾನೇ ನೀನು ನೋಡ್ಕೊಂಡಿದ್ದು.
ಇಬ್ರು ಬೇಕು, ಇಬ್ಬು ಬೇಕು ಹೇಳು.
Aunty.
Aunty love you. ನೋಡ್ತಾ ಇದ್ದೀರಲ್ಲ ಏನೇನು ಆಗ್ತಾಯಿತ್ತು ಅಂತ. ಪಾಪು ಜೊತೆ ಎಲ್ಲ ಒನ್ ಅವರ್ ಆಟ ಆಡಿ ಟೈಮ್ ಪಾಸ್ ಆಗಿದೆ ಗೊತ್ತಾಗಲಿಲ್ಲ. ಸೊ ವಿಕೆ ಟ್ಯೂಷನ್ನಿಂದ ಬಂದ ಅಷ್ಟರಲ್ಲಿ ಅವ್ರ ಪಪ್ಪ ಕೂಡ ವೆಜ್ ಸಲಾಡ್ ತರ್ತಾರೆ ಸರಸ್ವತಿಪುರಮಿಂದ. ಸೂಪರಾಗಿರುತ್ತೆ, ಇದನ್ನು ತಿಂದರೆ ಹೊಟ್ಟೆ ತುಂಬಿಕೊಳ್ಳುತ್ತೆ, ಯಾವ ಊಟನೂ ಬೇಡ ಏನೂ ಬೇಡ. ಇದಾಗಿತ್ತು ಕಂಪ್ಲೀಟ್ ಬೆಳಗ್ಗೆಯಿಂದ ನಮ್ಮ ಮನೆ ದೇವರ ದರ್ಶನದ ವ್ಲಾಗ್. ಇಷ್ಟ ಆಯಿತಾ? ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Bye, love you.